ರೈತರ ನಂಬಿಕೆಗೆ ಅರ್ಹತೆಯನ್ನು ಹೊಂದಿರುವಂತಹ ಟಾಟಾ ಕಂಪನಿಯ ಚೈನ್ ಲಿಂಕ್ ನಟ್ಟೆಡ್ ಮುಳ್ಳು ತಂತಿ. ರೈತ ಬಾಂಧವರಿಗೂ ನಮಸ್ಕಾರ. ಇವಾಗ ನಮ್ಮ ಜೊತೆ ಇದ್ದಾರೆ ಹಿರಿಯ ರೈತರಾದಂಥ ಶಿವಣ್ಣ ಅವರು. ಸರ್ ನಮಸ್ಕಾರ,
ನಮಸ್ಕಾರ.
ನಮಸ್ಕಾರ.
ನಮಸ್ತೆ.
ನಮಸ್ಕಾರ ಸರ್.
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀವಿ ಸರ್.
ಸರ್ ನಿಮ್ಮ ಒಂದು ಅನುಭವ ಹೇಗಿದೆ ಸರ್ ಟಾಟಾ ಬ್ರ್ಯಾಂಡ್ ಜೊತೆಗೆ?
ಟಾಟಾ ಬ್ರ್ಯಾಂಡ್ ಜೊತೆಲಿ ನಾವು ಸುಮಾರು ಒಂದು ಮೂವತ್ತೈದು ನಲ್ವತ್ತು ವರ್ಷದಿಂದ ಉಪಯೋಗ ಮಾಡಿದ್ದೀವಿ.
ಏಳೂವರೆಯಿಂದ ಇಪ್ಪತ್ತೆರಡು ಅಡಿ ದೂರ ಡಿಸ್ಟೆನ್ಸಲ್ಲಿ ಒಂದು ಕುಚ್ಚ ನಡೆಯುವಂಥದ್ದು ನಾವು. ಅಂದರೆ ಇದು ನೋಡಿ, ಈಗ ಅಲ್ಲಿ ಏಳುವರೆ ಅಡಿ ಇದೆ ಅಂದರೆ ಇಲ್ಲ ಒಂದು ಆರು ಅಡಿ ಬರುತ್ತೆ. ಅಂದರೆ ಒಂದೂವರೆ ಅಡಿ ಡೌನ್ ಆಗಿದೆ ತೋಟ ಕೆಳಗಡೆ.
ಹಾಂ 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 ಸರ್,
ಆದರೂ ಒಂದೂವರೆ ಡೌನ್ ಆಗಿದೆ ಅಂದರೆ ಎಲ್ಲೂ ಒಂದು ಕಂಬಿ ಕಟ್ಟಾಗೋಂಥದ್ದಾಗಿರ್ಬೋದು, ಸ್ಟ್ರೆಂತ್ ಆಗಿದೆ ನೋಡಿ.
ಅಷ್ಟು ಸ್ಟ್ರೆಂತ್ ಆಗಿದೆ ಇನ್ನೂ ಕೂಡ. ನಿಮ್ಮ ಪ್ರಕಾರ ಇನ್ನೂ ಎಷ್ಟು ವರ್ಷ ಬಾಳಿಕೆ ಬರ್ಬೋದು ಸರ್ ಇದು?
ಇದು ಇನ್ನು ಹತ್ತರಿಂದ ಹದಿನೈದು ವರ್ಷ ಬರುತ್ತೆ.
ಇನ್ನು ಹತ್ತರಿಂದ ಹದಿನೈದು ವರ್ಷ ಅಂದ್ರೆ ಆಲ್ರೆಡಿ ಹದಿನೈದು ವರ್ಷ,
ಅದು ಇನ್ನು ಹದಿನೈದು ವರ್ಷ, ಹತ್ತರಿಂದ ಹದಿನೈದು ವರ್ಷ, ಇನ್ನು ಹದಿನೈದು ವರ್ಷ ಅಂತೂ ಗ್ಯಾರಂಟಿ ಬರುತ್ತೆ. ಇದು ಮೂವತ್ತು ವರ್ಷ ಬಾಳಿಕೆ ಬರುತ್ತೆ.
ಇನ್ನು ಹಂಗಾರೆ ಮೂವತ್ತು ವರ್ಷ ಬಾಳಿಕೆ ಸರ್.
ಏ ಸರಿ ಇಲ್ಲ, ರೇಟ್ ಜಾಸ್ತಿ ಬಾ ಪಕ್ಕದ ಅಂಗಡಿಗೆ ಹೋಗೋಣ ಅಂತಾನೆ.
ಓಕೆ, ಹಾಂ ಸರ್,
ಆ ಮಾತನ್ನು ಸೈಡಿಗೆ ಇಕ್ಕಿ ಐದು ನಿಮಿಷ ಶಾಂತವಾಗಿ ಯೋಚನೆ ಮಾಡಿ. ಏನು ಕೇಳ್ತಾರೆ, ಒಂದು ರೂಪಾಯಿ ರೇಟ್ ಟನ್ ಮೇಲೆ ಜಾಸ್ತಿ ಆದರೆ ನಿಮಗೆ ಹತ್ತು ವರ್ಷ ಜಾಸ್ತಿ ಬಂದಾಗ ಅದೇ ನಿಮಗೆ ಲಾಭ.
ಕರೆಕ್ಟ್ ಸರ್. ಹ್ಞೂ
ಫಸ್ಟು ನಮ್ಮ ಜಮೀನಲ್ಲಿ ಬೆಳೆಸೋಕೆ ಮುಂಚೆ ಅದನ್ನು ಜೋಪಾನವಾಗಿ ಯಾವುದೇ ನಾಯಿಗಳಾಗಲಿ ಕಾಡಂದಿ ಆಗಲಿ ಜನಗಳಾಗಲಿ ಬರ್ದಿರೋದಕ್ಕೆ ಸ್ವಲ್ಪ ಜಾಸ್ತಿ ಆದರೂ ಸಹ ಒಳ್ಳೆ ಪ್ರಾಡಕ್ಟ್ನ ನಾವು ಟಾಟಾ ಅಂತ ಪ್ರಾಡಕ್ಟನ್ನ ಯೂಸ್ ಮಾಡಿ ನಾವು fencing ಮಾಡಿಕೊಂಡು ಜೋಪಾನ ಮಾಡ್ಕೊಂಡು ಆಮೇಲೆ ನಾವು ಏನೇ ಬೆಳೆಗಳಿಗೆ ಇನ್ವೆಸ್ಟ್ ಮಾಡ್ತೀವೋ ಅದನ್ನು ನಾವು ಬೆಳೆಸ್ಕೊಂಡು ಆರಾಮಾಗಿ ಬೆಳೆಸ್ಕೋಬೋದು. ಸುಮ್ಮನೆ ಕಮ್ಮಿ ರೇಟ್ದೆಲ್ಲ ಹಾಕೊಂಡ್ಬಿಟ್ಟು ಎಲ್ಲ ನಾಯಿಗಳು ಯಾರಾದರೆ ಜನಗಳೆಲ್ಲ ಬೆಂಡ್ ಮಾಡಿ ಎಲ್ಲ ಎತ್ಕೊಂಡ್ಬಂದು ಎಲ್ಲ ಮಾಡಿದ್ರೆ ನಾವು ಹಾಕಿರೋ ಇನ್ವೆಸ್ಟ್ಮೆಂಟ್ ಎಲ್ಲ ವೇಸ್ಟ್ ಆಗುತ್ತೆ.
ಈ ಫರ್ಟಿಲೈಸರ್ ಅಂತ ಏನು ಸ್ಪ್ರೇ ಮಾಡ್ತೀರೋ ಬೇರೆ ಕಂಪ್ನಿಗಳೆಲ್ಲ ಕೆಂಪಾಗುತ್ತೆ ನೋಡಿ, ಇದು ಕೆಂಪಾಗಿರಲ್ಲ, ಅದು ಆ ಥರ ಆಗುತ್ತೆ. ಇದು ಟಾಟಾದಲ್ಲಿ ಬಂದಿಲ್ಲ ನೋಡಿ, ಈ ಥರ ವೈಟ್ ಇರುತ್ತೆ.
ಹಾಂ ಹಾಂ ಹಾಂ
ಎಷ್ಟೇ ವರ್ಷಗಳಾದರೂ ಹದಿನೈದು ವರ್ಷ ಆಗಿದೆ ಆದರೂ ಹೀಗೆ ಇದೆ. ಬೇರೆ ಕಂಪ್ನಿ ತೊಗೊಂಡ್ರೆ ನೋಡಿ ಈ ಥರ ರೆಡ್ ಕಲರ್ ಬಂದ್ಬಿಡುತ್ತೆ. ಆವಾಗ ತಂತಿ ಹಾಳಾಗುತ್ತೆ, ನಿಮಗೆ ಇಡೀ ಚಪ್ರ ಎಲ್ಲ ಕಿತ್ತಾಕ್ಬಿಟ್ಟಾಗ ನಿಮಗೆ ಲಾಸ್ ಆಗುತ್ತೆ. ಅದನ್ನು ಉಳಿಸ್ಬೇಕು ಅಂದರೆ ಹದಿನೈದರಿಂದ ಮೂವತ್ತು ವರ್ಷ ನಾವು ಗ್ಯಾರಂಟಿ ಕೊಡ್ತೀವಿ. ಟಾಟಾ ಕಂಪ್ನಿಯವರೇ ಏಳು ವರ್ಷ ಗ್ಯಾರಂಟಿ ಕೊಡ್ತಾರೆ, ವಿತ್ ಗ್ಯಾರಂಟೆಡ್. ಏನೇ ಆದರೂ ಕೂಡ ಅವರು ರೀಪ್ಲೇಸ್ಮೆಂಟ್ ಮಾಡೋ ಥರ ವೈರ್ ಮಾಡಿಕೊಡ್ತಾರೆ. ಲ್ಯಾಬಿಗೆ ಕಳಿಸಿ ಚೆಕ್ ಮಾಡಿ ಏನಾಗಿದೆ ತೊಂದರೆ ಅಂತ ನೋಡಿ ರೆಡಿ ಸರಿ ಮಾಡಿಕೊಡ್ತಾರೆ. ನಿಮಗೆ ಯಾವ ರೀತಿ ಲಾಸ್ ಆಗೋದಕ್ಕೆ ಬಿಡೋದಿಲ್ಲ.
ಸರ್ ಬೇರೆಯವ್ರ ಪ್ರಕಾರ ಹೇಗೆ ಸರ್ ಟಾಟಾ ಪ್ರಾಡಕ್ಟ್?
ಬೇರೆಯವ್ರ ಬಗ್ಗೆ ನಂಗೆ ಗೊತ್ತಿಲ್ಲ.
ಹಾಂ ಸರ್.
ನಾನು ಮೂವತ್ತೈದು ವರ್ಷದಿಂದ ಉಪಯೋಗ ಮಾಡಿದ್ದೀನಿ. Number one quality Tata wire, Tata product.
Sir ಸುಮಾರು ಭಾಗದಿಂದ ರೈತರು ನೋಡ್ತಿರ್ತಾರೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ? ಹ್ಞೂ ಹ್ಞೂ ಹ್ಞೂ
ಈಗ ಎರಡು ಸಾವಿರ ಮುಖ ನೋಡಿ, ಎರಡು ಸಾವಿರ ಇಲ್ಲ ಒಂದು ಮೂರು ಸಾವಿರ ಮುಖ ನೋಡಿ, ಟಾಟಾದ್ ಬಿಟ್ಟು ಬೇರೆ ಲೋಕಲ್ ಕಂಬಿ ಹಾಕಿದಾಗ ಐದು ವರ್ಷ ಗ್ಲಾಸ್ ಆದಾಗ ಏನಾಗುತ್ತೆ?
ಹ್ಞೂ ಹ್ಞೂ
ಅದೇ ಎರಡು ಸಾವಿರ ಇವು ಫಸ್ಟೇ ಕಂಬಿ ಕಂಬಿ ಚೆನ್ನಾಗಿರೋ ಟಾಟಾ ಕಂಬಿ ಹಾಕ್ಬಿಟ್ರೆ ಅವ್ರಿಗೆ ಯೂಸು ಆಗುತ್ತಲ್ವಾ?
ಕರೆಕ್ಟು ಸರ್, ಕರೆಕ್ಟು.
ಮೂವತ್ತು ವರ್ಷ ಬರುತ್ತಲ್ವಾ?
ಇಪ್ಪತ್ನಾಲ್ಕು ವರ್ಷ ಆಗಿದೆ.
ಇಪ್ಪತ್ನಾಲ್ಕು ವರ್ಷ ಆಯ್ತಾ ಸರ್?
ಇಪ್ಪತ್ನಾಲ್ಕು ವರ್ಷಕ್ಕೆ ಹಿಂದೆ ಹಾಕಿರೋಂಥ ವೈರು.
ಓಕೆ.
ಈಗ ಹದಿನೈದು ವರ್ಷ ಬಳಕೆ ಬರೋಂಥದ್ದು ಮೂವತ್ತು ವರ್ಷ ಬಳಕೆ ಬರುತ್ತಲ್ಲ.
ಒಬ್ಬ ರೈತ ನಾನು ಹದಿನೈದು ವರ್ಷ ಏನು ಬಳಕೆ ಬರುತ್ತೆ, ಅವ್ರದ್ದು ಐದು ವರ್ಷಕ್ಕೆ ಆರು ವರ್ಷಕ್ಕೆ ರೆಡ್ ಬಂದ್ಬಿಡುತ್ತೆ. ಕಮ್ಮಿ ಇಲ್ಲಿ ಕಟ್ಟಾಗಿ ಚಪ್ರ ಇಳೆ ಬೀಳುತ್ತೆ, ಮತ್ತೆ ಒಳಗಡೆ ಹೋಗೋಕ್ಕಾಗೋದಿಲ್ಲ.
ಅಲ್ಲಿ ಒಂದು ಎರಡು ರೂಪಾಯಿ ಉಳಿಸ್ಕೋದಿರ್ಲಿ, ಈ ಥರ ಇಳುವರಿ ಬಂದಾಗ.
ಈ ಟಾಟಾ ವೈರನ್ ಹಾಕಿದ್ರೆ ನೀವು ಹದಿನೈದಲ್ಲ ಇಪ್ಪತ್ತು ವರ್ಷ ಹಾಕಿದ್ರೆ ಹೀಗೆ ಸ್ಟ್ರೆಂತ್ ಇರುತ್ತೆ. ಅದು ಬೆಳೆದಂಗೆಲ್ಲ ಡೆವಲಪ್ ಆದಂಗೆಲ್ಲ ಗಿಡ ದಪ್ಪ ಆದ್ರೂ ಕೂಡ ಸ್ಟ್ರೆಂತ್ ತಡೀತದೆ, ತಡ್ಕೊಳ್ಳೋ ಶಕ್ತಿ ಇರುತ್ತೆ.
ಹಾಂ ಹಾಂ ಎಸ್ ಸರ್.
ನೋಡಿ, ಇಲ್ಲಿ ಸ್ಪೇಸಿಂಗ್ ಚಿಕ್ಕದಾಗಿದೆ.
ಹಾಂ ಹಾಂ
ಈ ಚಿಕ್ಕದಾಗಿದೆ, ಇಲ್ಲಿವರೆಗೂ ಚಿಕ್ಕದಾಗಿದೆ. ಇಲ್ಲಿ ಇಲ್ಲಿವರೆಗೂ ನಾಯಿಗಳು ಕಾಡಂದಿಗಳು ಯಾವುದೇ ನುಗ್ಗೋದು ಇದೇ ಜಾಗದಲ್ಲೇ.
ಹ್ಞೂ
ಇಲ್ಲಿಂದ ಆಚೆ ದೊಡ್ಡ ದೊಡ್ಡದಾಗಿ ಹೈಟ್ ಹೋಗುತ್ತೆ. ನಮ್ಗೆ ಇಲ್ಲೇನು ಅವಶ್ಯಕತೆ ಇಲ್ಲ ಚಿಕ್ಕ ಚಿಕ್ಕದಾಗಿ.
ಓಕೆ
ಅದರಿಂದ ಸ್ಪೇಸಿಂಗ್ ದೊಡ್ಡದಾಗಿರೋದ್ರಿಂದ ಕಾಸ್ಟನ್ನು ಸ್ವಲ್ಪ ಕಮ್ಮಿ ಬೀಳ್ತಾ ಇತ್ತು ನಮಗೆ.
ಹ್ಞೂ
ಮತ್ತು ಸ್ಟ್ರೆಂತ್ ಅಷ್ಟೇ, ಸ್ಟೀಲ್ ಸ್ಟ್ರೆಂತು ಚೆನ್ನಾಗಿರೋದ್ರಿಂದ ಮತ್ತು ಈ ನೈಟ್ ನಿಟ್ಟಿಂಗ್ ಮಾಡಿದಾರಲ್ವ, ಇದು ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಓಕೆ
ಇದು ಯಾವುದೇ ಕಾರಣಕ್ಕೂ ಬಿಚ್ಚೋದಿಲ್ಲ, ಒಂದೊಂದು ಜಾಯಿಂಟೂ ಎಲ್ಲನೂ ನೀಟಾಗಿದೆ. ಅದರಿಂದ ನಮಗೆ ಯಾವ್ದು ಇಲ್ಲಿ ಏನಾದರೂ ಕಟ್ಟಾದ್ರೂ ಮುಂದಿದ್ದಕ್ಕೆ ಟೈಟಾಗಿ ಅಲ್ಲೇ ಇರುತ್ತೆ, ಯಾವುದೇ ಕಾರಣಕ್ಕೂ ಹೋಗಲ್ಲ.
ಹಾಂ ಓಕೆ ಓಕೆ
ಬೇರೆ ಚೈನ್ ಲಿಂಕಲ್ಲಿ ಒಂದೇನಾದರೂ ಕಟ್ಟಾಯಿತು ಅಂದರೆ ಎಳ್ಕೊಂಬಿಡ್ಬೋದು, ಬ ಇದ್ರಲ್ಲಿ ಹಂಗೆ ಆಗೋದಿಲ್ಲ.
ಹಾಂ ಹಾಂ ಹಾಂ
ಸೊ ಎವ್ರಿ ಜಾಯಿಂಟನ್ನು ಒಂದೊಂದು ಜಾಯಿಂಟನ್ನು ನೀಟಾಗಿದೆ.
ಈಗ ಹದಿನೈದು ಇಪ್ಪತ್ತು ಸಾವಿರ ಜಾಸ್ತಿ ಕೊಡ್ಬೇಕಂತ ಹೇಳಿದ್ರಿ.
ಹಾಂ
ಹದಿನೈದು ಇಪ್ಪತ್ತು ಸಾವಿರ ಜಾಸ್ತಿ ಹಾಕಿ ಅದು ನೀವು ಖುಷಿಯಾಗಿದ್ದೀರಾ ಈಗ?
ಹಾಂ ಖುಷಿಯಾಗಿದ್ದೀವಿ. ಯಾಕಂತಂದರೆ ಸುಮಾರು ವರ್ಷಗಳು ಮುಂದೆ ನಾವು ಬೆಳೆ ಬೆಳೆಯೋದಕ್ಕೆ ಅನುಕೂಲ ಆಗುತ್ತಲ್ಲ, ಹಾಂ ಅದರಿಂದ ಖುಷಿಯಾಗಿ ಇದ್ದೀವಿ ನಾವು.
ಹಾಂ ಸರ್ ಹಾಂ ಸರ್ ಹಾಂ ಹೊಟ್ಟೆ ಹೊಟ್ಟೆ ಕಿರಿಕಿರಿ ಇಲ್ಲ, ಗ್ಯಾರಂಟಿ ಸರ್ ಇದು hundred percent.
ಏನೂ ಇಲ್ಲ, ಏನೂ ಇಲ್ಲ, guarantee Guarantee hundred percent.
ಹೃತ್ಪೂರ್ವಕವಾದ ಧನ್ಯವಾದಗಳು. Thank you thank you so much.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
Thank you sir, thank you so much ನಮಗೋಸ್ಕರ ಟೈಮ್ ಕೊಟ್ಟು ಎಲ್ಲ ಮಾಹಿತಿನ ತಿಳಿಸ್ಕೊಟ್ಟಿದ್ದಕ್ಕೆ. ರೈತ ಬಾಂಧವರೇ, ನೀವೇ ನೋಡಿದ್ರಲ್ಲ ಬೆಂಗಳೂರಿನ ದೊಡ್ಡಬಳ್ಳಾಪುರದ ಯುವ ರೈತರು ಯಾವ ರೀತಿ ಟಾಟಾ ಕಂಪನಿಯ ವೈರ್ಸ್ಗಳಾಗಿರ್ಬೋದು, ಚೈನ್ ಲಿಂಕ್ ಈ ಥರ ಜಾಲರಿ ಆಗಿರ್ಬೋದು ತಮ್ಮ ತೋಟಕ್ಕೆ ಹಾಕೊಂಡು ಅದರ ಒಂದು ಲಾಭ ಪಡಿತಿದ್ದಾರೆ ಅಂತ ಹೇಳಿ. ಹೆಚ್ಚಿನ ಮಾಹಿತಿಗೆ ನಾನು ಟಾಟಾ ಕಂಪ್ನಿಯವ್ರದ್ದು ಆನ್ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೇನೆ. ಇದಕ್ಕೆ ನೀವು ಕರೆ ಮಾಡೋ ಮುಖಾಂತರ ನಿಮ್ಮ ತೋಟಕ್ಕೆ ಬೇಕಾಗಿರುವಂತಹ ಜೆ ಐ ವೈರ್ ಆಗಿರ್ಬೋದು, ಈ ಥರ ಜಾಲರಿ ಆಗಿರ್ಬೋದು, ಹಾಗೆ ಟಾಟಾದವರು ನ್ಯೂಲಿ ಲಾಂಚ್ ಮಾಡಿರುವ ಚೈನ್ ಲಿಂಕು, ಹೊಸ ಹೊಸ ಪ್ರಾಡಕ್ಟ್ಗಳನ್ನ ಲಾಂಚ್ ಮಾಡಿದ್ದಾರೆ. ಆ ಸಿ ಮತ್ತು ಟಾಟಾ ಸೀಟ್ಗಳಾಗಿರ್ಬೋದು, ಈ ಥರದ ಎಲ್ಲ ಸಲಕರಣೆಗಳನ್ನು ನೀವು ಹೋಲ್ಸೇಲ್ ಬೆಲೆಗೆ ತಗೋಬೋದು ಅಂತ ಹೇಳ್ತಾ ಮತ್ತೆ ಸಿಗೋಣ ಇದೇ ರೀತಿ ಇನ್ನೊಂದು ಕೃಷಿ ವಿಡಿಯೋನೊಂದಿಗೆ. ಧನ್ಯವಾದಗಳು. Thank you.
Thank you.